ಇವತ್ತು ಹನುಮ ಜಯಂತಿ ದಿನ ನಮ್ಮ ಕುಣಿಗಲ್ ತಾಲೂಕಿನ ಭಾಳಷ್ಟು ಜನ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುನೇಶ್ವರ ದೇವಾಲಯದಲ್ಲಿ ಇವತ್ತು ಎಲ್ಲ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಕ್ಯಾಲೆಂಡರ್
ನಾವೆಲ್ಲ ಹಿಂದೂ ಸಂಪ್ರದಾಯದಲ್ಲಿ ಒಂದು ನಮ್ಮ ಹನುಮಂತನ ಆಶೀರ್ವಾದವನ್ನು ಪಡೀಲಿಕ್ಕೆ ನಾನು ಬಂದಿದ್ದೇನೆ. ಸೊ ಹಾಗಾಗಿ ನಿನ್ನೆ ನಾವು ವೈಕುಂಠ ಏಕಾದಶಿ ಇತ್ತು ಮೊನ್ನೆ. ಪ್ರತಿ ಹಂತದಲ್ಲೂ ನಮ್ಮ ದೇವರ ಸಂಪ್ರದಾಯಗಳನ್ನು ನಾವು ಯಾವ ರೀತಿ ಬಂದಿರ್ತೇವೆ ಅದನ್ನು ಆರಾಧಿಸುವಂಥದ್ದು, ಅದನ್ನು ಬೆಳೆಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ನಾನು
ಸರ್, ರಾಜ್ಯದಲ್ಲಿ ಈಗ ಹಿಜಾಬ್ ವಿವಾದ ನಡೀತಾ ಇದೆ, ಮತ್ತೆ ಹಿಜಾಬ್ ವಾಪಸ್ ತಗೊಂಡ್ರು ಅಂತಕ್ಕಂಥದ್ದು ಸಮಾಜದಲ್ಲಿ ಸಾಮರಸ್ಯದ ಬದಲು
ಈ ಕಾಂಗ್ರೆಸ್ ಪಕ್ಷ ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಜಾತಿ ಮತ್ತು ಭಾಷೆಗಳಿಗೆ ಗೌರವ ಕೊಡುವಂಥ ಸಿದ್ಧಾಂತವನ್ನು ಇಟ್ಕೊಂಡಿರೋಂಥ ಪಕ್ಷ. ಇವತ್ತು ಹಿಂದೆ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಸಂದರ್ಭದಲ್ಲಿ ಬಿ ಜೆ ಪಿ ಸೃಷ್ಟಿ ಹಾಕಿದ್ರು. ಸೊ ಹಾಗಾಗಿ ಹಿಂದೆ ಏನು ನಡೀತಿತ್ತು ಅದನ್ನು ಸ್ವಾಭಾವಿಕವಾಗಿ ಮುಂದೆ ಹೋಗ್ಬೇಕು ಅನ್ನೋ ಒಂದು ಬಯಕೆ ಕಾಂಗ್ರೆಸ್ ಪಕ್ಷದ್ದು ಮತ್ತು ಈ ಸರ್ಕಾರದ್ದು. ಸೊ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾವುದೇ ಒಂದು ಗೊಂದಲವಿಲ್ಲದಲೆ ಪ್ರತಿಯೊಂದು ಧರ್ಮಕ್ಕೂ, ಪ್ರತಿಯೊಂದು ಜಾತಿಗೂ, ಪ್ರತಿಯೊಂದು ಭಾಷೆಗೂ ಸಂವಿಧಾನಿಕ ಒಂದು ಒಂದು ಕಟ್ಟುಪಾಡಿನಲ್ಲಿ ಗೌರವ ಕೊಡೋಂಥ ಒಂದು ಕೆಲಸವನ್ನು ಈ ಸರ್ಕಾರ ಮಾಡುತ್ತೆ, ಈ ಒಂದು ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಹನುಮ ಜಯಂತಿ ದಿನ ನಮ್ಮ ಕುಣಿಗಲ್ ತಾಲೂಕಿನ ಭಾಳಷ್ಟು ಜನ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುನೇಶ್ವರ ದೇವಾಲಯದಲ್ಲಿ ಇವತ್ತು ಎಲ್ಲ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಕ್ಯಾಲೆಂಡರ್.
ನಾವೆಲ್ಲ ಹಿಂದೂ ಸಂಪ್ರದಾಯದಲ್ಲಿ ಒಂದು ನಮ್ಮ ಹನುಮಂತನ ಆಶೀರ್ವಾದವನ್ನು ಪಡೀಲಿಕ್ಕೆ ನಾನು ಬಂದಿದ್ದೇನೆ. ಸೊ ಹಾಗಾಗಿ ನಿನ್ನೆ ನಾವು ವೈಕುಂಠ ಏಕಾದಶಿ ಇತ್ತು ಮೊನ್ನೆ. ಪ್ರತಿ ಹಂತದಲ್ಲೂ ನಮ್ಮ ದೇವರ ಸಂಪ್ರದಾಯಗಳನ್ನು ನಾವು ಯಾವ ರೀತಿ ಬಂದಿರ್ತೇವೆ ಅದನ್ನು ಆರಾಧಿಸುವಂಥದ್ದು, ಅದನ್ನು ಬೆಳೆಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ನಾನು
ಸರ್, ರಾಜ್ಯದಲ್ಲಿ ಈಗ ಹಿಜಾಬ್ ವಿವಾದ ನಡೀತಾ ಇದೆ, ಮತ್ತೆ ಹಿಜಾಬ್ ವಾಪಸ್ ತಗೊಂಡ್ರು ಅಂತಕ್ಕಂಥದ್ದು ಸಮಾಜದಲ್ಲಿ ಸಾಮರಸ್ಯದ ಬದಲು.
ಈ ಕಾಂಗ್ರೆಸ್ ಪಕ್ಷ ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಜಾತಿ ಮತ್ತು ಭಾಷೆಗಳಿಗೆ ಗೌರವ ಕೊಡುವಂಥ ಸಿದ್ಧಾಂತವನ್ನು ಇಟ್ಕೊಂಡಿರೋಂಥ ಪಕ್ಷ. ಇವತ್ತು ಹಿಂದೆ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಸಂದರ್ಭದಲ್ಲಿ ಬಿ ಜೆ ಪಿ ಸೃಷ್ಟಿ ಹಾಕಿದ್ರು. ಸೊ ಹಾಗಾಗಿ ಹಿಂದೆ ಏನು ನಡೀತಿತ್ತು ಅದನ್ನು ಸ್ವಾಭಾವಿಕವಾಗಿ ಮುಂದೆ ಹೋಗ್ಬೇಕು ಅನ್ನೋ ಒಂದು ಬಯಕೆ ಕಾಂಗ್ರೆಸ್ ಪಕ್ಷದ್ದು ಮತ್ತು ಈ ಸರ್ಕಾರದ್ದು. ಸೊ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾವುದೇ ಒಂದು ಗೊಂದಲವಿಲ್ಲದಲೆ ಪ್ರತಿಯೊಂದು ಧರ್ಮಕ್ಕೂ, ಪ್ರತಿಯೊಂದು ಜಾತಿಗೂ, ಪ್ರತಿಯೊಂದು ಭಾಷೆಗೂ ಸಂವಿಧಾನಿಕ ಒಂದು ಒಂದು ಕಟ್ಟುಪಾಡಿನಲ್ಲಿ ಗೌರವ ಕೊಡುವಂಥ ಒಂದು ಕೆಲಸವನ್ನು ಈ ಸರ್ಕಾರ ಮಾಡುತ್ತೆ, ಈ ಒಂದು ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.